ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 24/2/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ಈ ಆತ್ಮೀಯ ಆಸ್ಪತ್ರೆ ನಿಕಲೆಗ್ ಅರ್ಧಕಲ್ಪಗಾದ್ ಸದಾ ಆರೋಗ್ಯ ಕೊರ್ಪುನಂಚಿನಾದುಂಡು. ಮುಲ್ಪ ನಿಕುಲು ದೇಹಿ ಅಭಿಮಾನಿಯಾದ್ ಕುಲ್ಲುಲೆ. ಪ್ರಶ್ನೆ: ವ್ಯಾಪಾರ ವ್ಯವಹಾರ ಮಲ್ತೊಂದಿತ್ತುಂಡಲ ಸಹ ವಾ ಆದೇಶನು ಬುದ್ಧಿಡು ನೆನಪು ದೀವೊನೊಡು? ಉತ್ತರ: ಬಾಬನ ಆದೇಶವಾದುಂಡು, ನಿಕುಲು ಒವ್ವೆ ಸಾಕಾರ ಅತ್ತಂಡ ಆಕಾರನು ನೆನಪು ಮಲ್ಪೊಡ್ಚಿ. ಒರಿ ಬಾಬನ ನೆನಪು ಉಪ್ಪುನಗ ವಿಕರ್ಮ ವಿನಾಶ ಆಪುಂಡು. ಇಂದೆಟ್ ಏರ್ಲಾ ಇಂಚ ಪನ್ಪುಲೆಕ ಇಜ್ಜಿ, ಎಂಕ್ ಪುರ್ಸೊತಿಜ್ಜಿ ಪಂದ್. ಮಾತೆಲ್ಲ ಮಲ್ತೊಂದಿತ್ತುಂಡಲ ಸಹ ನೆನಪುಡುಪ್ಪೊಲಿ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಜೋಕುಲ್ನ ಪ್ರತಿ ಬಾಬಾ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಐದು ಬೊಕ್ಕ ಜೋಕುಲೆಗ್ ಪನೊಡಾಪುಂಡು, ಬಾಬನ ನೆನಪು ಮಲ್ಪುಲೆ. ಪತಿತ ಪಾವನ ಬತ್ತದು ಪಾವನ ಮಲ್ಪುಲೆ ಪಂದ್ ಲೆಪ್ಪುವರು. ಅಪಗ ಬಾಬಾ ಸುರು ಸುರುಕು ಪನ್ಪೆರು, ಆತ್ಮೀಯ ಬಾಬನ ನೆನಪು ಮಲ್ಪುಲೆ. ಆತ್ಮೀಯ ಬಾಬಾ ಮಾತೆರೆಗ್ಲ ಒರಿಯೇ ಆದುಲ್ಲೆರು. ಬಾಬನ ಏಪಲ ಸರ್ವವ್ಯಾಪಿ ಪಂದ್ ಒತೊನೊಡಾಪುಜಿ. ಆಯ್ನೆಡ್ದಾವರ ಏತ್ ಸಾಧ್ಯನೋ ಆತ್ ಜೋಕುಲು ಸುರು ಸುರುಕು ಬಾಬನ ನೆನಪು ಮಲ್ಪುಲೆ. ಒರಿ ಬಾಬನತ್ತಂದೆ ಒವ್ವೆ ಸಾಕಾರ ಅತ್ತಂಡ ಆಕಾರನು ನೆನಪು ಮಲ್ಪೊಚ್ಚಿ. ಇಂದು ಅಂತೂ ಪೂರ್ತಿ ಸಹಜ ಅತ್ತೆ. ಮನುಷ್ಯರು ಪನ್ಪೆರು ಎಂಕುಲು ಬ್ಯುಸಿ ಆದುಲ್ಲ, ಪುರ್ಸೊತಿಜ್ಜ ಪಂದ್. ಆಂಡ ಇಂದೆಟಂತೂ ಸದಾ ಪುರ್ಸೊತುಪ್ಪುನತ್ತೆ. ಬಾಬಾ ಯುಕ್ತಿನ ತೆರಿಪವೆರು, ಇಂದೆಲ್ಲ ತೆರಿದುಪ್ಪರು. ಬಾಬನ ನೆನಪು ಮನ್ಪುನದವರನೆ ಎಂಕಲ್ನ ಪಾಪ ಭಸ್ಮ ಆಪುಂಡು. ಮುಖ್ಯ ಪಾತೆರ ಉಪ್ಪುನವು ಮೂಲೆ. ವ್ಯಾಪಾರ ವ್ಯವಹಾರ ಮಲ್ಪೆರೆ ಒವ್ವೆ ಅಭ್ಯಂತರ ಇಜ್ಜಿ. ಐನ್ ಮಾತ ಮಲ್ತೊಂದು ಕೇವಲ ಬಾಬನ ನೆನಪು ಮಲ್ತಿನಿ ಆಂಡ ವಿಕರ್ಮ ವಿನಾಶ ಆಪುಂಡು. ಮೊಕುಲು ತೆರಿವೆರು ಎಂಕುಲು ಪತಿತಾದುಲ್ಲ. ಸಾಧು ಸಂತ ಋಷಿ ಮುನಿ ಇಂಚಿನ ಮಾತೆರ್ಲ ಸಾಧನೆ ಮಲ್ಪೆರು. ಸಾಧನೆ ಮಲ್ಪೊಡಾಪುಂಡೆ ಭಗವಂತನ ಮಿಲನ ಮಲ್ಪೆರೆ. ಅರೆನ್ ಓಡೆ ಮುಟ್ಟ ಅರ್ನ ಪರಿಚಯ ಇಜ್ಜಿ, ಅಡೆ ಮುಟ್ಟಗ ಅರೆನ್ ಮಿಲನ ಮಲ್ಪೆರೆ ಸಾಧ್ಯ ಇಜ್ಜಿ. ನಿಕುಲು ತೆರಿದುಪ್ಪರು ಬಾಬನ ಪರಿಚಯ ಈ ಪ್ರಪಂಚೊಡು ಎರೆಗ್ಲ ಇಜ್ಜಿ. ದೇಹದ ಪರಿಚಯ ಅಂತೂ ಮಾತೆರೆಗ್ಲ ಉಂಡು. ಮಲ್ಲ ವಸ್ತುದ ಪರಿಚಯ ತಕ್ಷಣ ಆದು ಬಿಡ್ಪುಂಡು. ಆತ್ಮದ ಪರಿಚಯ ಅಂತೂ ಏಪ ಬಾಬಾ ಬರ್ಪೆರು ಅಪಗ ತೆರಿಪೆರು. ಆತ್ಮ ಬೊಕ್ಕ ಶರೀರ ರಡ್ಡು ಬೇತೆ ಬೇತೆ ವಸ್ತುವಾದುಂಡು. ಆತ್ಮ ಒಂಜಿ ನಕ್ಷತ್ರವಾದುಂಡು ಬೊಕ್ಕ ಮಸ್ತ್ ಸೂಕ್ಷ್ಮವಾದುಂಡು. ಐನ್ ಏರ್ಲ ತೂಯರೆ ಸಾಧ್ಯ ಇಜ್ಜಿ. ಆಯ್ನೆಡ್ದಾವರ ಏಪ ಮುಲ್ಪ ಬತ್ತದು ಕುಲ್ಲುವರು ಅಪಗ ದೇಹಿ ಅಭಿಮಾನಿ ಆದ್ ಕುಲ್ಲೊಡಾಪುಂಡು. ಇಂದು ಸಹ ಒಂಜಿ ಆಸ್ಪತ್ರೆಯಾದುಂಡತ್ತೆ. ಅರ್ಧ ಕಲ್ಪಗಾದ್ ಸದಾ ಆರೋಗ್ಯಶಾಲಿಲು. ಆತ್ಮ ಅಂತೂ ಅವಿನಾಶಿಯಾದುಂಡು, ಏಪಲ ವಿನಾಶ ಆಪುಜಿ. ಇಡೀ ಪಾತ್ರ ಆತ್ಮದನೇ ಆದುಂಡು. ಆತ್ಮ ಪನ್ಪುಂಡು ಯಾನ್ ಏಪಲ ವಿನಾಶ ಪಡೆಪುಜಿ. ಈತ್ ಮಾತ ಆತ್ಮಲು ಅವಿನಾಶಿಯಾದುಂಡು, ಶರೀರ ವಿನಾಶಿಯಾದುಂಡು. ಇತ್ತೆ ನಿಕಲ್ನ ಬುದ್ಧಿರು ಯಾನ್ ಆತ್ಮ ಅವಿನಾಶಿಯಾದುಲ್ಲೆ ಪನ್ಪುನವು ಕುಳ್ದುಂಡು.
ಎಂಕುಲು 84 ಜನ್ಮ ಪಡೆಯೊಂದುಲ್ಲ. ಇಂದು ಡ್ರಾಮಾ ಆದುಂಡು. ಇಂದೆಟ್ ಧರ್ಮ ಸ್ಥಾಪಕೆರ್ ಏರು ಏರು ಏಪ ಬರ್ಪೆರ್ ಏತ್ ಜನ್ಮ ಪಡೆಪೆರ್ ಪಂದ್ ಇಂದೆನ್ ತೆರಿದುಲ್ಲರ್. 84 ಜನ್ಮಲು ಪಂದ್ ಎಂಚಿನ ಗಾಯನ ಉಂಡು. ಖಂಡಿತವಾದುಲ ಒವ್ವ ಒಂಜಿ ಧರ್ಮದಾದುಪ್ಪುಂಡು. ಮಾತೆರ್ನಲ ಆಯೆರೆ ಸಾಧ್ಯ ಇಜ್ಜಿ. ಮಾತ ಧರ್ಮಲ ಒಟ್ಟಿಗೆ ಬರ್ಪುಜಿ. ಎಂಕುಲು ಬೇತೆಕ್ಲೆನ ಲೆಕ್ಕ ದೇಗ್ ಕುಲ್ಲುದು ಮಲ್ಪೊಡು. ಇಂಚಿಂಚಿನ ಸಮಯಡ್ ಇಂಚಿಂಚಿನಕುಲು ಧರ್ಮ ಸ್ಥಾಪನೆ ಮಲ್ಪೆರೆ ಬರ್ಪೆರ್ ಪಂದ್ ತೆರಿದುಪ್ಪರು. ಐರ್ದ್ ಬೊಕ್ಕ ಅಕರ್ಮವು ವೃದ್ಧಿ ಆವೊಂದುಪ್ಪುಂಡು. ಮಾತಲ ಸತೋ ಪ್ರಧಾನೊರ್ದು ತಮೋ ಪ್ರಧಾನದ ಮುಟ್ಟಲ ಆವೊಡೆ ಆಪುಂಡು. ಜಗತ್ತು ಏಪ ತಮೋ ಪ್ರಧಾನ ಆದುಪ್ಪುಂಡು ಅಪಗ ಕುಡ ಬಾಬಾ ಬತ್ತುದು ಸತೋ ಪ್ರಧಾನ ಸತ್ಯಯುಗ ಮಲ್ಪುವೆರ್. ಇತ್ತೆ ನಿಕುಲು ಜೋಕುಲು ತೆರಿದುಲ್ಲರ್ ಎಂಕುಲು ಭಾರತವಾಸಿಲೇ ಕುಡ ಪೊಸ ಪ್ರಪಂಚೊಗು ಬತ್ತುದು ರಾಜ್ಯ ಮಲ್ಪುವೆರ್. ಬೇತೆ ವಾ ಧರ್ಮಲ ಉಪ್ಪುಜಿ. ನಿಕುಲು ಜೋಕ್ಲೆಡ್ಲ ಸಹ ಏರ್ ಶ್ರೇಷ್ಠ ಪದವಿ ಪಡೆಯೊಡಾಪುಂಡು ಅಕುಲು ಹೆಚ್ಚ ನೆನಪುಡುಪ್ಪುನ ಪುರುಷಾರ್ಥ ಮಲ್ಪುವೆರ್ ಬೊಕ್ಕ ಸಮಾಚಾರನು ಸಹ ಬರೆಪೆರ್. ಬಾಬಾ ಯಾನ್ ಈತ್ ಸಮಯ ನೆನಪುಡುಪ್ಪುವೆ. ಕೆಲವೆರಂತೂ ಮಾನೊಗು ಪೋರ್ತುರ್ದು ಪೂರ್ತಿ ಸಮಾಚಾರನೆ ಕೊರ್ಪುಜೆರ್. ಬಾಬಾ ಎಂಚಿನ ಪನ್ಪೆರ್ ಪಂದ್ ತೆರಿಯುವೆರ್ ಆಂಡಲ ಗೊತ್ತಾಪುಜತ್ತೆ. ಶಾಲೆಡ್ ವಿದ್ಯಾರ್ಥಿಲೆಗ್ ಪನ್ಪೆರತ್ತೆ ನಿಕುಲು ಓದಂದೆ ಇತ್ತುಂಡ ಫೇಲ್ ಆದ್ ಬುಡ್ಪರ್. ಲೌಕಿಕ ಬಾಬಾ ಅತ್ತಂಡ ಅಪ್ಪ ಅಮ್ಮ ಸಹ ಜೋಕುಲ್ನ ವಿದ್ಯಾಭ್ಯಾಸೊರ್ದು ತೆರಿದು ಬರ್ಪುಂಡು. ಇಂದು ಅಂತೂ ಮಸ್ತ್ ಮಲ್ಲ ಶಾಲೆಯಾದುಂಡು. ಮುಲ್ಪ ಅಂತೂ ನಂಬರ್ ವಾರ್ ಕುಲ್ಲವಡಾಪುಜಿ. ಬುದ್ಧಿರ್ದ್ ತೆರಿಯೊಡಾಪುಂಡು. ನಂಬರ್ ವಾರ್ ಅಂತೂ ಇತ್ತುದೇ ಉಪ್ಪುರತ್ತೆ. ಇತ್ತೆ ಬಾಬಾ ಎಡ್ಡೆಡ್ಡೆ ಜೋಕ್ಲೆನ್ ಬೇತೆ ಮಲ್ಪಾಂಡಲ ಕಡಪುರ್ದು ಬುಡ್ಪೆರ್. ಅಕುಲು ಪೋಯಿ ಬೊಕ್ಕ ಬೇತೆಕುಲು ಬರ್ಪೆರ್. ಎಂಕ್ಲೆಗ್ ಮಹಾರಥಿ ಬೋಡು. ಅಪಗ ಖಂಡಿತ ತೆರಿವೆರ್ ಅಕುಲು ಎಂಕ್ಲೆರ್ದಲ ಬುದ್ಧಿವಂತೆರ್ ಪುದರ್ ಪಡೆತಿನಾರಾದುಲ್ಲೆರ್. ನಂಬರ್ ವಾರ್ ಅಂತೂ ಉಪ್ಪೆರತ್ತೆ. ಪ್ರದರ್ಶನಡ್ಲ ಸಹ ಮಸ್ತ್ ಪ್ರಕಾರದಕುಲು ಬರ್ಪೆರ್. ಐನೆರ್ದಾವರ ಗೈಡ್ಸ್ಲು ಸಹ ಅಲ್ಪನೆ ಉಂತುದುಪ್ಪೊಡು. ತನಿಖೆ ಮಲ್ಪೆರೆಗಾದ್ ಎಸಿವ್ ಮಲ್ಪುನಕ್ಲೆಗಂತೂ ಗೊತ್ತುಪ್ಪುಂಡು ಮೊಕುಲು ಎಂಚಿನ ಪ್ರಕಾರದ ವ್ಯಕ್ತಿ ಪಂದ್. ಐರ್ದ್ ಬೊಕ್ಕ ಅಕ್ಲೆಗ್ ಸೂಚನೆ ಕೊರೊಡಾಪುಂಡು. ಮೊಕಲೆಗ್ ನಿಕುಲು ತೆರಿಪಲೆ ಪಂದ್ ನಿಕುಲು ತೆರಿಯೊಂದರ್. First grade, second grade, third grade ಮಾತೆರ್ಲ ಉಲ್ಲೆರ್. ಅಲ್ಪ ಅಂತೂ ಮಾತೆರ್ನಲ ಸೇವೆ ಮಲ್ಪೊಡಾಪುಂಡು. ಏರಾಂಡಲ ಮಲ್ಲ ಮನುಷ್ಯರುಪ್ಪುನಗ ಖಂಡಿತವಾದುಲ ಮಲ್ಲ ಮನುಷ್ಯರೆಗ್ ಎಚ್ಚ ಕಾಳಜಿನ್ ಮಾತೆರ್ಲ ಮಲ್ಪುವೆರ್. ಇಂದು ಕಾಯ್ದೆಯಾದುಂಡು. ಬಾಬಾ ಅತ್ತಂಡ ಟೀಚರ್ ಜೋಕುಲ್ನ ಮಹಿಮೆನ್ ಕ್ಲಾಸ್ಡ್ ಮಲ್ಪುವೆರ್. ಇಂದು ಸಹ ಮಾತೆರ್ದುಲ ಮಲ್ಲ ಕಾಳಜಿಯಾದುಂಡು. ಪುದರ್ನ್ ಪಡೆಪುನ ಜೋಕುಲ್ನ ಮಹಿಮೆ ಅತ್ತಂಡ ಕಾಳಜಿ ಮಲ್ಪೊಡಾಪುಂಡು. ಮೊಕುಲು ಕಾಸ್ದಕುಲು, ಮೊಕುಲು ಧಾರ್ಮಿಕ ವೃತ್ತಿ ಇತ್ತಿನಕುಲು ಇಂದು ಸಹ ಕಾಳಜಿಯಾದುಂಡತ್ತೆ.
ಇತ್ತೆ ನಿಕುಲು ಇಂದೆನ್ ತೆರಿದುಪ್ಪರು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆದುಲ್ಲೆರ್. ಇಂದೆನ್ ಸಹ ಪನ್ಪೆರ್ ಖಂಡಿತ ಶ್ರೇಷ್ಠಾತಿ ಶ್ರೇಷ್ಠ ಆದುಲ್ಲೆರ್. ಆಂಡ ಐರ್ದ್ ಬೊಕ್ಕ ಕೇನ್ಲೆ ಅಕಲ್ನ ಬಯೋಗ್ರಫಿ ಪನ್ಲೆ ಪಂದ್. ಅಪಗ ಪನ್ಪೆರ್ ಸರ್ವವ್ಯಾಪಿಯಾದುಲ್ಲೆರ್ ಆತೆ ಪೂರ್ತಿ ತಿರ್ತುಗು ಜತ್ತುದು ಬುಡ್ಪೆರ್. ಇತ್ತೆ ನಿಕುಲು ತೆರಿಪದು ಕೊರ್ಲೆ ಮಾತೆರ್ದಲ ಶ್ರೇಷ್ಠಾತಿ ಶ್ರೇಷ್ಠೆರ್ ಭಗವಂತ ಆದುಲ್ಲೆರ್. ಮೂಲವತನವಾಸಿ ಸೂಕ್ಷ್ಮವತನವಾಸಿ ದೇವತೆಲು ಉಪ್ಪೆರ್, ಮುಲ್ಪ ಮನುಷ್ಯರುಪ್ಪೆರ್. ಆಯ್ನೆರ್ದವರ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ನಿರಾಕಾರ ಆದುಲ್ಲೆರ್. ಇತ್ತೆ ನಿಕುಲು ತೆರಿದುಪ್ಪರು ಎಂಕುಲು ಎಂಚಿನ ವಜ್ರ ಸಮಾನ ಉತ್ತ ಇತ್ತೆ ಕವಡೆದಂಚ ಆದು ಬುಡ್ತ. ಬೊಕ್ಕ ಭಗವಂತನ ನಿಕುಲೆರ್ದಲ ಹೆಚ್ಚ ತಿರ್ತುಗು ದೆತೊಂದು ಪೋದು ಬುಡ್ತ. ಗುರುತು ಮಲ್ಪುನನೆ ಇಜ್ಜಿ. ನಿಕುಲು ಭಾರತವಾಸಿಲೆಗ್ ಪರಿಚಯ ತಿಕ್ಕುನವು ಐರ್ದ್ ಬೊಕ್ಕ ಪರಿಚಯ ಕಡಿಮೆ ಆದ್ ಬುಡ್ಪುಂಡು. ಇತ್ತೆ ನಿಕುಲು ಬಾಬನ ಪರಿಚಯ ಮಾತೆರ್ಗ್ಲ ತೆರಿಪವರು. ಮಸ್ತ್ ಜನಕ್ ಬಾಬನ ಪರಿಚಯ ತಿಕ್ಕುಂಡು. ನಿಕುಲ್ನ ಮುಖ್ಯ ಚಿತ್ರಣ ಆದುಂಡು ತ್ರಿಮೂರ್ತಿ ಚಕ್ರ ವೃಕ್ಷ. ಇಂದೆಟ್ ಏತ್ ಜ್ಞಾನದ ಬೊಲ್ಪುಂಡು. ಇಂದೆನಂತೂ ಏರ್ ಬೋಡಾಂಡಲ ಪನ್ಪೆರ್. ಮೊಕುಲು ಲಕ್ಷ್ಮೀನಾರಾಯಣ ಸತ್ಯಯುಗತ ಮಾಲೀಕ ಆದುಲ್ಲೆರ್. ಎಡ್ಡೆವು ಸತ್ಯಯುಗಕ್ಕೂ ಸುರುಕು ಇಂಚನೆ ಇತ್ತುಂಡು. ಇಂದೆಲ್ಲ ಸಹ ಇತ್ತೆ ನಿಕುಲು ತೆರಿಯೊಂದರ್. ಇತ್ತೆ ಇಂದು ಕಲಿಯುಗದ ಅಂತಿಮ ಸಮಯವಾದುಂಡು. ಬೊಕ್ಕ ಪ್ರಜೆಕುಲ್ನ ಮಿತ್ತ್ ಪ್ರಜೆಕುಲ್ನ ರಾಜ್ಯವಾದುಂಡು. ಇತ್ತೆಂತು ರಾಜೆರ್ನ ಮನೆತನ ಇಜ್ಜಿ. ಏತಿ ವ್ಯತ್ಯಾಸ ಉಂಡು. ಸತ್ಯಯುಗದ ಆದಿಡ್ ರಾಜರಿತ್ತೆರ್, ಇತ್ತೆ ಕಲಿಯುಗೊಡ್ಲ ರಾಜರುಲ್ಲೆರ್. ಭಲೆ ಏರ್ಲ ಅಲ್ಪ ಪಾವನೆರಿಜ್ಜೆರ್. ಆಂಡ ಕೆಲವೆರ್ ಕಾಸು ಕೊರ್ಂಡಾಂಡಲ ಬಿರುದುನು ಪಡೆಪೆರ್. ಮಹಾರಾಜರಂತೂ ಏರ್ಲ ಇಜ್ಜಿ, ಬಿರುದುನು ಖರೀದಿ ಮಲ್ತ್ ಬುಡ್ಪೆರ್. ಎಂಚ ಪಟಿಯಾಲದ ಮಹಾರಾಜ, ಜೋಧ್ಪುರದ ಬಿಕನೇರ್ ನ ಮಹಾರಾಜ ಪುದರಂತೂ ದೆತೊನುವೆರತ್ತೆ. ಈ ಪುದರ್ ಅವಿನಾಶಿಯಾದ್ ನಡತುದು ಬೈದುಂಡು. ಸುರುಕು ಪವಿತ್ರ ಮಹಾರಾಜರಿತ್ತೆರ್, ಇತ್ತೆ ಅಪವಿತ್ರ ಮಹಾರಾಜರುಲ್ಲೆರ್. ಅಕ್ಷರ ನಡತುದು ಬರ್ಪುಂಡೆ. ಈ ಲಕ್ಷ್ಮೀನಾರಾಯಣೆರೆಗ್ ಪನ್ಪೆರ್ ಮೊಕುಲು ಸತ್ಯಯುಗತ ಮಾಲೀಕ ಆದುಲ್ಲೆರ್, ಏರ್ ರಾಜ್ಯ ಪಡೆಯೆರ್. ಇತ್ತೆ ನಿಕುಲು ತೆರಿಯೊಂದರ್ ರಾಜ್ಯ ಭಾಗ್ಯದ ಸ್ಥಾಪನೆ ಎಂಚ ಆಪುಂಡು ಪಂದ್. ಬಾಬಾ ಪನ್ಪೆರ್ ಯಾನ್ ಇತ್ತೆ ನಿಕ್ಲೆಗ್ ಓದವೊಂದುಲ್ಲೆ. 21 ಜನ್ಮಗಾದ್ ಅಲ್ಪ ಅಕುಲಂತೂ ಓದುದು ಇಂದುವೆ ಜನ್ಮೊಡೆ ಬ್ಯಾರಿಸ್ಟರ್ ಇಂಚಿನ ಆಪೆರ್. ನಿಕುಲಿತ್ತೆ ಓದುದು ಮನುಷ್ಯ ಭವಿಷ್ಯಡು ಮಹಾರಾಜ ಮಹಾರಾಣಿ ಆಪರ್. ಡ್ರಾಮಾ ಪ್ಲಾನ್ ಅನುಸಾರ ಪೊಸ ಪ್ರಪಂಚದ ಸ್ಥಾಪನೆ ಆವೊಂದುಂಡು. ಇತ್ತೆ ಪರತ್ ಪ್ರಪಂಚ ಉಂಡು. ಭಲೆ ಏತೆ ಮಲ್ಲ ಮಲ್ಲ ಮಹಲುಲುಪ್ಪುಂಡು. ಆಂಡ ವಜ್ರ ವೈಡೂರ್ಯದ ಮಹಲುನು ಮಲ್ಪೆರೆ ಏರೆಗ್ಲ ತಾಕತ್ತು ಇಜ್ಜಿ. ಸತ್ಯಯುಗಟು ಈ ಮಾತ ವಜ್ರ ವೈಡೂರ್ಯದ ಮಹಲುನು ಮಲ್ಪುವೆರತ್ತೆ. ಮಲ್ಪುನೆಟ್ ಎಂಚಿನಲ ಸಮಯ ದೆತೊನುಜಿ. ಮುಲ್ಪಲ ಸಹ ಭೂಕಂಪ ಎಂಚಿನನೆ ಆಂಡ ಸಹ ಮಸ್ತ್ ಚಾತುರರಾಯಿನ ಕಾರ್ಮಿಕೆರೆರ್ದ್ ಕಾರ್ಯ ಮಲ್ಪದ್ ಒಂಜಿ ರಡ್ಡ್ ವರ್ಷೊಡು ಇಡೀ ನಗರನೇ ತಯಾರು ಮಲ್ತುದು ಉಂತದ್ ಬುಡ್ಪೆರ್. ಪೊಸ ದೆಹಲಿ ಮಲ್ಪುನೆಟ್ 8-10 ವರ್ಷನೇ ಪತ್ತುಂಡು. ಆಂಡ ಮುಲ್ಪದ ಕಾರ್ಮಿಕೆರ್ ಬೊಕ್ಕ ಅಲ್ಪದ ಕಾರ್ಮಿಕೆರ್ಲ ವ್ಯತ್ಯಾಸ ಅಂತೂ ಉಪ್ಪುಂಡತ್ತೆ. ಇತ್ತೆ ಅಂತೂ ಪೊಸ ಪೊಸ ಆವಿಷ್ಕಾರನು ಸಹ ಕನವೊಂದು ಉಲ್ಲೆರ್.
ಇಲ್ಲ್ ಮಲ್ಪುನ ವಿಜ್ಞಾನಲ ಸಹ ಜೋರಾದುಂಡು. ಮಾತಲ ಸಹ ರೆಡಿಯಾದ್ ತಿಕ್ಕುಂಡು. ತಕ್ಷಣ ಪ್ಲಾಂಟ್ ತಯಾರಾದ್ ಬುಡ್ಪುಂಡು. ಮಸ್ತ್ ಬೇಗ ಬೇಗನೆ ತಯಾರಾಪುಂಡು. ಐನೆರ್ದಾವರ ಇಂದು ಮಾತಲ ಅಲ್ಪ ಕೆಲಸಗ್ ಬರ್ಪುಜತ್ತೆ. ಇಂದು ಮಾತಲ ಜೊತೆಟ್ ಬರೊಡಿತ್ತುಂಡು. ಸಂಸ್ಕಾರ ಅಂತೂ ಉಪ್ಪುಂಡತ್ತೆ. ಈ ವಿಜ್ಞಾನದ ಸಂಸ್ಕಾರ ಸಹ ನಡತೊಂದೇ ನಡಪುಂಡೆ. ಐನೆರ್ದಾವರ ಇತ್ತೆ ಬಾಬಾ ಜೋಕ್ಲೆಗ್ ತೆರಿಪವೆರ್ ಪಾವನ ಆವಡಾಪುಂಡು. ಬಾಬನ ನೆನಪು ಮಲ್ಪುಲೆ. ಬಾಬಾ ಸಹ ಗುಡ್ ಮಾರ್ನಿಂಗ್ ಪಂದ್ ಪಂಡುದು ಶಿಕ್ಷಣನು ಕೊರ್ಪೆರ್. ಜೋಕುಲು ಬಾಬನ ನೆನಪುಡು ಕುಲ್ದುಲ್ಲರ ನಡತೊಂದು ತಿರ್ಗೊಂದು ಬಾಬನ ನೆನಪು ಮಲ್ಪುಲೆ. ದಯಪಂಡ ಜನ್ಮ ಜನ್ಮಾಂತರದ ತರ ಪುದೆ ತರೆತ ಮಿತ್ತುಂಡು. ಮುಟ್ಟುನು ಜತ್ತೊಂದು ಜತ್ತೊಂದು 84 ಜನ್ಮ ಪಡೆಪರು. ಇತ್ತೆ ಕುಡ ಒಂಜಿ ಜನ್ಮೊಡು ಏರುನ ಕಲೆ ಆಪುಂಡು. ಏತ್ ಬಾಬನ ನೆನಪು ಮಲ್ಪೆರು ಆತ್ ಖುಷಿ ಆಪುಂಡು, ತಾಕತ್ತು ತಿಕ್ಕುಂಡು. ಮಸ್ತ್ ಜೋಕುಲುಲ್ಲೆರ್ ಏರೆನ್ ಸುರುತ ನಂಬರ್ಡ್ ದೀವೊಡಾಪುಂಡು. ಅಕುಲು ನೆನಪುಡಂತೂ ಉಪ್ಪುನನೇ ಇಜ್ಜಿ. ಭಲೆ ಜ್ಞಾನೊಡು ಮಸ್ತ್ ತೀಕ್ಷ್ಣವಾದುಪ್ಪೆರ್ ಆಂಡ ನೆನಪುದ ಯಾತ್ರೆಡ್ ಉಪ್ಪುಜೆರ್. ಬಾಬಾ ಅಂತೂ ಜೋಕುಲ ಮಹಿಮೆ ಮಲ್ಪೆರ್. ಮೊಕುಲು ಸಹ ನಂಬರ್ 1 ಉಲ್ಲೆರ್. ಐರ್ದಾವರ ಖಂಡಿತ ಪರಿಶ್ರಮ ಮಲ್ತುದುಪ್ಪೊಡತ್ತೆ. ನಿಕುಲು ಸದಾ ತೆರಿಲೆ ಶಿವಬಾಬಾ ತೆರಿಪಾವೊಂದುಲ್ಲೆರ್. ಅಪಗ ಬುದ್ಧಿಯೋಗ ಅಲ್ಪ ನೆಲೆಯಾದುಪ್ಪುಂಡು. ಮೊಕುಲು ಸಹ ಕಲ್ತೊಂದುಪ್ಪೊಡತ್ತೆ. ಆಂಡಲ ಸಹ ಪನ್ಪೆರ್ ಬಾಬನ ನೆನಪು ಮಲ್ಪುಲೆ ಪಂದ್. ಎರೆಗಾಂಡಲ ತೆರಿಪದ್ ಕೊರ್ರೆ ಚಿತ್ರೊಲುಂಡು. ಭಗವಂತೆ ಪಂದ್ ನಿರಾಕಾರಗ್ ಪನೊಡಾಪುಂಡು. ಆರ್ ಬತ್ತುದು ಶರೀರ ಧಾರಣೆ ಮಲ್ಪೆರ್. ಒರಿ ಭಗವಂತನ ಜೋಕುಲು ಮಾತ ಆತ್ಮಲ ಸಹೋದರ ಸಹೋದರಾದುಲ್ಲೆರ್. ಇತ್ತೆ ಈ ಶರೀರಡು ವಿರಾಜಮಾನ ಆದುಂಡು. ಮಾತೆರ್ಲ ಅಕಾಲ ಮೂರ್ತಿ ಆದುಲ್ಲೆರ್. ಇಂದು ಅಕಾಲ ಮೂರ್ತ ಸಿಂಹಾಸನವಾದುಂಡು. ಅಕಾಲ ಸಿಂಹಾಸನದ ತರಹ ವಿಶೇಷವಾದ ಬೇತೆ ಒವ್ವೇ ವಸ್ತು ಇಜ್ಜಿ. ಈ ಸಿಂಹಾಸನವಾದುಂಡು ಅಕಾಲ ಮೂರ್ತಿದವು. ಭ್ರುಕುಟಿದ ಮಧ್ಯಡ್ ಆತ್ಮ ವಿರಾಜಮಾನ ಆದಿತ್ತುಂಡೆ ಇಂದೆಕ್ ಪನೊಡಾಪುಂಡು ಅಕಾಲ ಸಿಂಹಾಸನ. ಅಕಾಲ ಸಿಂಹಾಸನ ಅಕಾಲ ಮೂರ್ತಿಯವು. ಆತ್ಮ ಮಾತ ಅಕಾಲವಾದುಂಡು. ಏತ್ ಮಸ್ತ್ ಸೂಕ್ಷ್ಮವಾದುಂಡು. ಬಾಬಂತು ನಿರಾಕಾರ ಆದುಲ್ಲೆರ್. ಆರ್ ತಮ್ಮ ಸಿಂಹಾಸನನು ಒಲ್ಪೊರ್ದು ಕನಪೆರ್. ಬಾಬಾ ಪನ್ಪೆರ್ ಇಂದು ಎನ್ನ ಸಿಂಹಾಸನಲ ಆದುಂಡು. ಯಾನ್ ಬಂದು ಬತ್ತುದು ಈ ಸಿಂಹಾಸನನು ಲೋಂಡು ದೆತೊನುವೆ. ಬ್ರಹ್ಮನ ಸಾಧಾರಣ ಬೃದ್ಧ ಶರೀರದ ಅಕಾಲ ಸಿಂಹಾಸನದ ಮಿತ್ತ್ ಬತ್ತುದು ಕುಲ್ಲುವೆ. ಇತ್ತೆ ನಿಕುಲು ತೆರಿವರು ಮಾತ ಆತ್ಮದ ಸಿಂಹಾಸನ ಇಂದು ಆದುಂಡು. ಮನುಷ್ಯರ್ನ ಬಗ್ಗೆನೆ ಪಾತೆರೊಡಾಪುಂಡು. ಪ್ರಾಣಿದ ಪಾತೆರಂತೂ ಇಜ್ಜಿ. ಸುರುಕು ಮನುಷ್ಯ ಪ್ರಾಣಿರ್ದುಲ ಕೀಳಾದ್ ಬುಡ್ತೆರ್. ಸುರುಕು ಅಕುಲು ಸುಧಾರಣೆ ಆವೊಡು. ಏರಾಂಡಲ ಪ್ರಾಣಿದ ಬಗ್ಗೆ ಕೇಂಡೆರಡ ಪನ್ಲೆ ಸುರುಕು ನಿಕಲ್ನ ಸುಧಾರಣೆ ಮಲ್ತೊನ್ಲೆ. ಸತ್ಯಯುಗೊಟಂತೂ ಪ್ರಾಣಿಲು ಸಹ ಮಸ್ತ್ ಎಡ್ಡೆ ಫಸ್ಟ್ ಕ್ಲಾಸ್ ಆದುಪ್ಪುಂಡು. ಕೊಳಕು ಇಂಚಿನ ಒವ್ಲ ಉಪ್ಪುಜಿ. ರಾಜನ ಅರಮನೆಟ್ ಪಾರಿವಾಳಲು ಇಂಚಿನ ಕೊಳಕು ಇಂಚಿನಾಂಡಲ ತೋಜಿದ್ ಬತ್ತುಂಡ ದಂಡ ಪಾಡೊಡಾಪುಂಡು. ಒಂತೆಲ ಕೊಳಕು ಇಜ್ಜಂಡ್. ಅಲ್ಪ ಮಸ್ತ್ ಎಚ್ಚರಿಕೆ ಉಪ್ಪುಂಡು. ರೌಂಡ್ ಉಪ್ಪುವೆರ್. ಏಪಲ ಒವ್ವೆ ಪ್ರಾಣಿಲು ಇಂಚಿನ ಉಲೈಗ್ ಪೊಗ್ಗೆರೆ ಬರ್ರೆ ಪೊಗ್ಗುದು ಬರ್ರೆ ಸಾಧ್ಯ ಇಜ್ಜಿ. ಮಸ್ತ್ ಸ್ವಚ್ಛತೆ ಉಪ್ಪುಂಡು. ಲಕ್ಷ್ಮೀ ನಾರಾಯಣರ್ನ ಮಂದಿರೊಡ್ಲ ಸಹ ಏತ್ ಸ್ವಚ್ಛತೆ ಉಪ್ಪುಂಡು. ಶಂಕರ ಪಾರ್ವತಿ ಮಂದಿರೊಡ್ಲ ಪಾರಿವಾಳನ ಸಹ ತೋಜಿಪಾವೆರ್. ಐರ್ದಾವರ ಇಂದು ಖಂಡಿತ ಮಂದಿರನ್ ಸಹ ಹಾಳು ಮಲ್ತೊದುಪ್ಪು. ಶಾಸ್ತ್ರಡಂತೂ ಮಸ್ತ್ ದಂತಕಥೆಗಳನ್ನು ಬರೆದು ಬುಡ್ತೆರ್. ಇತ್ತೆ ಬಾಬಾ ಜೋಕ್ಲೆಗ್ ತೆರಿಪವೆರ್. ಅಕ್ಲೆಡ್ಲಾ ಕೆಲವೆರೇ ಧಾರಣೆ ಮಲ್ಪೆರೆ ಸಾಧ್ಯ. ಬಾಕಿ ಅಂತೂ ಎಂಚಿನಲ ತೆರಿಯೊನುಜೆರ್. ಬಾಬಾ ಜೋಕ್ಲೆಗ್ ಏತ್ ಪ್ರೀತಿರ್ದ್ ತೆರಿಪದ್ ಕೊರ್ಪೆರ್. ಜೋಕುಲೆ ಮಸ್ತ್ ಮಸ್ತ್ ಮಧುರಾಲೆ ಬಾಯಿರ್ದ್ ಸದಾ ರತ್ನೊಲೆ ಪಿದೈ ಬರೊಡು. ನಿಕುಲು ಆದುಲ್ಲರು ರೂಪ ಬಸಂತ್. ನಿಕಲ್ನ ಬಾಯಿರ್ದ್ ಏಪಲ ಕಲ್ಲುಲು ಪಿದೈ ಬರ್ರೆ ಬಲ್ಲಿ. ಆತ್ಮದ್ದೇ ಮಹಿಮೆ ಆಪುಂಡು. ಆತ್ಮ ಪನ್ಪುಂಡು ಯಾನ್ ಪ್ರೆಸಿಡೆಂಟ್ ಆದುಲ್ಲೆ, ಯಾನ್ ಇಂಚಿನ ಎನ್ನ ಶರೀರದ ಪುದರ್ ಇಂದು ಆದುಂಡು. ಎಡ್ಡೆವು. ಆತ್ಮಲು ಏರ್ನ ಜೋಕುಲಾದುಲ್ಲೆರ್? ಒರಿ ಪರಮಾತ್ಮನ ಜೋಕುಲು. ಐರ್ದಾವರ ಖಂಡಿತ ಅರೆರ್ದ್ ಆಸ್ತಿ ತಿಕ್ಕುದುಪ್ಪು. ಆರು ಸರ್ವವ್ಯಾಪಿ ಎಂಚಾಯರೆ ಸಾಧ್ಯ? ನಿಕುಲು ತೆರಿದುಪ್ಪರು. ಎಂಕುಲೆಗ್ಲ ಸಹ ಸುರುಕು ಎಂಚಿನಲ ತೆರಿದಿಜ್ಜಾಂಡ್. ಇತ್ತೆ ಬುದ್ಧಿ ಏತ್ ಓಪನ್ ಆದುಂಡು. ನಿಕುಲು ಒವ್ವೇ ಮಂದಿರಗ್ ಪೋಂಡಲ ತೆರಿವರು. ಇಂದು ಮಾತ ಸುಳ್ಳು ಚಿತ್ರಲಾದುಂಡು. 10 ಭುಜಕುಲುಪ್ಪುನಕುಲು, ಆನೆದ ಸೊಂಡಿಲುಪ್ಪುನಕುಲು ಒವ್ವಾಂಡಲ ಚಿತ್ರ ಉಪ್ಪುಂದಾನೆ. ಇಂದು ಮಾತಲ ಭಕ್ತಿ ಮಾರ್ಗದ ಸಾಮಗ್ರಿಯಾದುಂಡು. ವಾಸ್ತವಡು ಭಕ್ತಿ ಒರಿ ಶಿವಬಾಬನಡುಪ್ಪೊಡು. ಏರ್ ಸರ್ವೆರ್ನ ಸದ್ಗತಿದಾತ ನಿಕಲ್ನ ಬುದ್ಧಿಡುಂಡು. ಈ ಲಕ್ಷ್ಮೀನಾರಾಯಣರ ಸಹ 84 ಜನ್ಮ ದೆತೊನುವೆರ್. ಐರ್ದ್ ಬೊಕ್ಕ ಶ್ರೇಷ್ಠಾತಿ ಶ್ರೇಷ್ಠ ಬಾಬನೆ ಬತ್ತದು ಮಾತೆರ್ಗ್ಲ ಸದ್ಗತಿನ ಕೊರ್ಪೆರ್. ಅರೆರ್ದಲ ಮಲ್ಲಕುಲು ಬೇತೆ ಏರ್ಲ ಇಜ್ಜಿ. ಜ್ಞಾನದ ಪಾತೆರೊಲು ನಿಕ್ಲೆಡ್ಲ ಸಹ ನಂಬರ್ ವಾರ್ ಧಾರಣೆ ಮಲ್ಪೆರೆ ಸಾಧ್ಯ. ಧಾರಣೆ ಮಲ್ಪೆರೆ ಸಾಧ್ಯ ಇಜ್ಜಂದಿತ್ತುಂಡ ಬೇತೆ ವಾ ಕೆಲಸಗುಲ ಇಜ್ಜಿ. ಕೆಲವೆರಂತೂ ಕುರುಡೆರೆಗ್ ಊರುಗೋಲಾಪುನ ಬದಲು ಅಕುಲೇ ಸ್ವಯಂ ಅಂಧರಾದ್ ಬುಡ್ಪೆರ್. ಪೆತ್ತದ ಪೇರು ಕೊರಂದಿತ್ತುಂಡ ಐನ್ ಕೊಟ್ಟಿಗೆಡ್ ದೀಪೆರ್. ಮುಲ್ಪಲ ಸಹ ಜ್ಞಾನದ ಪೇರು ಕೊರಂದೆ ಉಪ್ಪುನಕುಲು ಮಸ್ತ್ ಜನ ಉಲ್ಲೆರ್. ಏರ್ ಒಂತೆಲ ಪುರುಷಾರ್ಥ ಮಲ್ಪುಜೆರ್. ತೆರಿಪಾವನೇನೆ ಇಜ್ಜಿ. ಎಂಕುಲು ಒಂತೆ ಆಂಡಲ ಏರಾಂಡಲ ಕಲ್ಯಾಣ ಮಲ್ಪುಗ, ಏರ್ನಾಂಡಲ ಕಲ್ಯಾಣ ಮಲ್ಪುಗ. ತಮ್ಮ ಅದೃಷ್ಟದ ಚಿಂತನೆ ಉಪ್ಪುಜಿ. ಎಂಚಿನ ಅಲ್ಪ ಸ್ವಲ್ಪ ತಿಕ್ಕುಂಡಲ ಆತೆ ಎಡ್ಡೆವು. ಐಕ್ ಬಾಬಾ ಪನ್ಪೆರ್ ಮೊಕುಲ್ನ ಅದೃಷ್ಟೊಡು ಇಜ್ಜಿ. ತಮ್ಮ ಸದ್ಗತಿನ ಮಲ್ತೊನ್ನ ಪುರುಷಾರ್ಥನಂತೂ ಮಲ್ಪೊಡೆ ಆಪುಂಡು. ದೇಹಿ ಅಭಿಮಾನಿ ಆವೊಡು. ಬಾಬಾ ಏತ್ ಶ್ರೇಷ್ಠಾತಿ ಶ್ರೇಷ್ಠ ಆದುಲ್ಲೆರ್ ಬೊಕ್ಕ ಬರ್ಪುನ್ಲ ಸಹ ತೂಲೆ. ಎಂಚಿನ ಪತಿತ ಪ್ರಪಂಚಡು ಪತಿತ ಶರೀರಡು ಏರು ಎಡ್ಡೆ ಪುರುಷಾರ್ಥ ಮಲ್ಪೆರ್ ಅಕುಲು ರಾಜ ರಾಣಿಯಾದ್ ಬುಡ್ಪೆರ್. ಏರು ಪುರುಷಾರ್ಥ ಮಲ್ಪುಜೆರ್ ಅಕುಲು ಬಡವರಾದ್ ಬುಡ್ಪೆರ್. ಅದೃಷ್ಟಡು ಇಜ್ಜಿ ಪಂದಿತ್ತಂಡ ಪುರುಷಾರ್ಥ ಮಲ್ಪೆರೆ ಸಾಧ್ಯ ಇಜ್ಜಿ. ಕೆಲವರಂತೂ ಮಸ್ತ್ ಎಡ್ಡೆ ಅದೃಷ್ಟನು ರೂಪಿಸವೆರ್. ಪ್ರತಿಯೊರ್ಲ ತಮ್ಮ ಅಕ್ಲೆನ್ ತೂವೊನೊಲಿ. ಎಂಕುಲು ಎಂಚಿನ ಸೇವೆ ಮಲ್ತೊಂದುಲ್ಲ ಪಂದ್. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಬಾಬನ ಆತ್ಮಿಕ ಜೋಕ್ಲೆಗ್ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಒಂಜಿ ರೂಪ ಬಸಂತಾದ್ ಬಾಯಿರ್ದು ಸದಾ ರತ್ನೊಲೇ ಪಿದೈ ಬರೊಡು. ಮಸ್ತ್ ಮಸ್ತ್ ಮಧುರ ಆವೊಡು. ಏಪಲ ಸಹ ಕಲ್ಲು ಪಿದೈ ಬರ್ರೆ ಬಲ್ಲಿ.
ರಡ್ಡ್. ಜ್ಞಾನ ಬೊಕ್ಕ ಯೋಗಡು ತೀಕ್ಷ್ಣಾದ್ ತಮ್ಮ ಬೊಕ್ಕ ಬೇತೆಕ್ಲೆನ ಕಲ್ಯಾಣ ಮಲ್ಪೊಡು. ತಮ್ಮ ಶ್ರೇಷ್ಠ ಅದೃಷ್ಟ ಮಲ್ತೊನ್ನ ಪುರುಷಾರ್ಥ ಮಲ್ಪೊಡು. ಕುರುಡೆರೆಗ್ ಉರುಗೋಲಾವೊಡು. ವರದಾನ. ಸಂತುಷ್ಟತೆದ ಮೂಲಕ ಸರ್ವೆರೆರ್ದ್ ಪ್ರಶಂಸೆ ಪ್ರಾಪ್ತಿ ಮಲ್ಪುನಂಚಿನ ಸದಾ ಪ್ರಸನ್ನ ಚಿತ್ತ ಭವ. ಸಂತುಷ್ಟತೆದ ಚಿಹ್ನೆ ಪ್ರತ್ಯಕ್ಷ ರೂಪೊಡು ಪ್ರಸನ್ನತೆ ತೋಜಿದ್ ಬರ್ಪುಂಡು. ಬೊಕ್ಕ ಏರ್ ಸದಾ ಸಂತುಷ್ಟ ಅಂಚನೆ ಪ್ರಸನ್ನ ಆದುಪ್ಪೆರ್ ಅಕ್ಲೆನ್ ಪ್ರತಿಯೊರ್ಲ ಅವಶ್ಯವಾದ್ ಪ್ರಶಂಸೆ ಮಲ್ಪೆರ್. ಪಂಡ ಪ್ರಶಂಸೆ ಪ್ರಸನ್ನತೆರ್ದೇ ಪ್ರಾಪ್ತಿ ಮಲ್ತೊನ್ರೆ ಸಾಧ್ಯ ಆಯಿನೆಡ್ದಾವರ ಸದಾ ಸಂತುಷ್ಟ ಬೊಕ್ಕ ಸಂಪನ್ನ ಪ್ರಸನ್ನ ಆಪುನ ವಿಶೇಷ ವರದಾನ ಸ್ವಯಂ ಕೂಡ ಪಡೆಯೊನ್ಲೆ ಬೊಕ್ಕ ಬೇತೆಕ್ಲೆಗ್ಲ ಕೊರ್ಲೆ. ದಾಯೆ ಪಂಡ ಈ ಯಜ್ಞದ ಅಂತಿಮ ಆಹುತಿ ಸರ್ವ ಬ್ರಾಹ್ಮಣರೆಗ್ ಸದಾ ಪ್ರಸನ್ನತೆಯಾದುಂಡು. ಏಪ ಮಾತೆರ್ಲ ಸದಾ ಪ್ರಸನ್ನ ಆದುಪ್ಪೆರ್ ಅಪಗ ಪ್ರತ್ಯಕ್ಷತೆದ ಶಬ್ದ ಮೊಳಗುಂಡು. ಪಂಡ ವಿಜಯದ ಬಾವುಟ ರಾಪುಂಡು. ಸ್ಲೋಗನ್ ವಜ್ರ ಸಮಾನ ಆದ್ ವಜ್ರ ಆದ್ ಮಲ್ಪುನ ಸಂದೇಶ ಕೊರ್ಪುನನೆ ವಜ್ರ ಮಹೋತ್ಸವನು ಆಚರಣೆ ಮಲ್ಪುನಾದುಂಡು. ಅವ್ಯಕ್ತ ಸೂಚನೆ. ಏಕಾಂತ ಪ್ರಿಯಾಲೆ ಏಕತೆ ಬೊಕ್ಕ ಏಕಾಗ್ರತೆಯನ್ನು ತಮ್ಮ ಸ್ವಂತ ಆದ್ ಮಲ್ತೊನ್ಲೆ. ಏಕಾಂತವಾಸಿಯಾದುಪ್ಪುನವು ಪಂಡ ನಾಲ್ ಕಡೆತ ವೈಬ್ರೇಷನ್ ಭಿನ್ನ ಆದ್ ಬುಡ್ಲೆ. ಕೆಲವರಿಗೆ ಏಕಾಂತ ಇಷ್ಟ ಆದುಪ್ಪುಜಿ. ಸಂಘಟನೆಡುಪ್ಪುನವು, ತೆಲಿಪುನವು, ಪಾತೆರ್ನವು ಹೆಚ್ಚ ಇಷ್ಟ ಆದುಪ್ಪುನು. ಆಂಡ ಇಂದು ಆದುಂಡು ಬಾಹರ್ಮುಖತೆಡ್ ಬರ್ಪುನವು. ಇತ್ತೆ ನಿಕ್ಲೆನ್ ಏಕಾಂತವಾಸಿಯಾದ್ ಮಲ್ತೊನ್ಲೆ ಪಂಡ ಸರ್ವ ಆಕರ್ಷಣೆದ ವೈಬ್ರೇಷನ್ ಅಂತರ್ಮುಖಿಯಾಲೆ. ಇತ್ತೆ ಸಮಯ ಇಂಚಿನಾದ್ ಬರ್ಪುಂಡು. ಈ ಅಭ್ಯಾಸನೆ ಕೆಲಸಗ್ ಬರ್ಪುಂಡು. ಒಂಜಿ ವೇಳೆ ಪಿದೈದ ಆಕರ್ಷಣೆದ ವಶೀಭೂತ ಆಪುನ ಅಭ್ಯಾಸ ಆದಿತ್ತುಂಡ ಸಮಯಡ್ ಮೋಸ ಮಲ್ತ್ ಬುಡ್ಪುಂಡು. ಅಚ್ಚ, ಓಂ ಶಾಂತಿ.